ಪೂರ್ತಿ ನಂಬ್ಕೊಂಡು ಎರಡು ಮಾತೇ ಇಲ್ಲ. 2 ಲಕ್ಷ ಲೀಡ್ ಹೋಗೋಣ, ನಿದ್ದೆ ಮಾಡೋಣ.
ಯಾವುದೇ ಕಾರಣಕ್ಕೂ ಯೋಚನೆ ಮಾಡಿ ನೀವು. ಹಿಂದೆ ವಿಜಯ, ನ್ಯಾಯ, ನೀತಿ, ಧರ್ಮ. ದಯವಿಟ್ಟು.
ಸರ್, ಕುಮಾರಸ್ವಾಮಿ ಅವರು ಮನೆಗೆ ಬಂದು ಹೋದ್ರು, ಆದ್ರೆ ಚುನಾವಣೆ ಪ್ರಚಾರಕ್ಕೆ ಕರೀಲಿಲ್ಲ ಅಂತ ಹೇಳ್ತಿದ್ರು.
ಒಬ್ಬ ಮೋದಿಯವರ ಸಭೆಯಲ್ಲಿ ಮೈಸೂರಿನಲ್ಲಿ ಅಶೋಕು ಜೊತೆಯಲ್ಲೇ ಇದ್ದರು. ನಾನೇ ಕರೆದಿದ್ದೇನೆ, ಒಂದೆರಡು ದಿನ ಬಿಡುವು ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಸ್ಟೇಜ್ ಮೇಲೆ ಕರೆದಿದ್ದೇನೆ. ಈಗ ಅದೆಲ್ಲ ಚರ್ಚೆ ಮಾಡೋ ಉಪಯೋಗ ಏನು?
JDS ಯಾವ
ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ದೋಷ ಕೊಡಲ್ಲ. ಜನ ಪ್ರೀತಿಯಿಂದ ಕರೆದಿದ್ದಾರೆ, ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ದಾರೆ, ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ, ಎಲ್ಲ ಪಕ್ಷಗಳು ಸಹಕಾರ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಸಹ ನನಗೆ ಈ ಬಾರಿ ನಮ್ಮ ಪಕ್ಷ ಗೆಲ್ಲಿಸಲಿಕ್ಕೆ ಕಾಂಗ್ರೆಸ್ನ ಹಲವಾರು ಕಾರ್ಯಕರ್ತರು ಸಹ ನನಗೆ ಕೆಲಸ ಮಾಡಿದ್ದಾರೆ, ಕಾಣದ ಕೈಗಳು.
ನನ್ನ ಸೀಟ್
ಅದರಿಂದ ಮಂಡ್ಯದಲ್ಲಿ ನಾನು ಯಾರ ಬಗ್ಗೆ ದೋಷ ಕೊಡಲ್ಲ, ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.